Hello friends, welcome back to my channel. ಇವತ್ತು ಶ್ರೀರಾಮನವಮಿ ಹಬ್ಬ ಆಗಿರೋದ್ರಿಂದ ಇವತ್ತು ಹಬ್ಬಕ್ಕೆ ಆಲ್ಮೋಸ್ಟ್ ಎಲ್ಲರೂ ಕೋಸಂಬರಿ ಪಾನಕನೇ ಮಾಡ್ತಾರೆ. ಸೊ ನಮ್ಮನೆಗೂ ಇವತ್ತು ಕೋಸಂಬರಿ ಪಾನಕ ಹಾಗೆ ಇದರ ಜೊತೆಗೇ ಹಾಲು ಪಾಯಸ ಮಾಡ್ತಿದ್ದೀನಿ. ನಮ್ಮ ಕಡೆ ಎಲ್ಲ ಈ ಹಬ್ಬಕ್ಕೆ ಜಾಸ್ತಿ ಹಾಲು ಪಾಯಸನೇ ಮಾಡೋದು. ಕೆಲವೊಂದು ಕಡೆ ಒಂದೊಂದು ಥರ ಒಂದೊಂದು ರೀತಿ ಮಾಡ್ತಾರೆ. ಬಟ್ ಕೆಲವರು ಈ ಹಬ್ಬಕ್ಕೆ ಒಬ್ಬಟ್ಟು ಸಹ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಕೋಸಂಬರಿ ಪಾನಕ ಹಾಗೆ ಇದರ ಜೊತೆಗೆ ಹಾಲು ಪಾಯಸ ಸಹ ಮಾಡ್ತೀವಿ. ಹಾಲು ಪಾಯಸ ಮಾಡ್ಕೊಳ್ಳಿಕ್ಕೆ ಒಂದು ಬೌಲ್ಗೆ 1/4 ಲೀಟ್ರಷ್ಟು ಹಾಲು ಹಾಕ್ಕೊಂಡು ಅದರ ಜೊತೆಗೆ ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ಪಾಯಸ ಮಾಡ್ತೀವೋ ಅಷ್ಟು ಕ್ವಾಂಟಿಟಿಯಲ್ಲಿ ಮಿಕ್ಕಿದ ನೀರನ್ನ ಸೇರಿಸ್ಕೋಬೇಕು. ಇನ್ನು ಅರ್ಧ ಲೀಟ್ರ್ ಆಗಿರ್ಬೋದು, ಇಲ್ಲ 1 ಲೀಟ್ರಷ್ಟು ನೀರನ್ನ ಸೇರಿಸ್ಕೊಂಡು ಅದನ್ನು ಕಾಯಲಿಕ್ಕೆ ಇಟ್ಬಿಟ್ಟು ಚೆನ್ನಾಗಿ ಕಾಯೋ ಟೈಮಲ್ಲಿ ಸ್ವಲ್ಪ ಉಕ್ಕೋತಲ್ಲ ಅಂಥ ಟೈಮಲ್ಲಿ ನಾವು ರೋಸ್ಟೆಡ್ ಶಾವಿಗೆನ ಹಾಕ್ಕೋಬೇಕು. ಇಲ್ಲ ನಾನಿವತ್ತು ಬಳಸ್ತಿರೋದು MTR roasted ಶಾವಿಗೆ. ಇದನ್ನು ರೋಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಅದಕ್ಕೆ ನಾನು ಅದನ್ನು ತೋರಿಸಿಲ್ಲ. ನೀವೇನಾದ್ರು ನಾರ್ಮಲ್ ಶಾವಿಗೆ ಬಳಸಂಗಿದ್ರೆ ಅದನ್ನು ತುಪ್ಪದಲ್ಲಿ ರೋಸ್ಟ್ ಮಾಡಿಬಿಟ್ಟು ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಶಾವಿಗೆ ಹಾಕಿದ ಮೇಲೆ ಒಂದು 50% ಅಷ್ಟು ಕುದಿ ಬರಬೇಕು. ಹಾಗೆ ಇದಕ್ಕೆ ಸ್ವೀಟ್ನೆಸ್ ತಕ್ಕಂತೆ ಸಕ್ಕರೆನ ಹಾಕ್ಕೋಬೇಕು. ಕೆಲವರು ಹೇಳ್ತಿರ್ತಾರೆ ಹಾಲು ಪಾಯಸ ತುಂಬ ಗಟ್ಟಿಯಾಗಿಬಿಡುತ್ತೆ, ಮಾಡಿದ ಒಂದು ಅರ್ಧ ಗಂಟೆಗೆಲ್ಲ ಗಟ್ಟಿ ಆಗಿಬಿಡುತ್ತೆ, ಇಲ್ಲಾಂದರೆ ಹಾಲು ಒಡೆಯುತ್ತೆ ಅಂತ. ಬಟ್ ನಾವು ಮಾಡೋ ಪ್ರೋಸೆಸ್ ಇದೆಯಲ್ಲ ಅದು ಕರೆಕ್ಟಾಗಿ ಮಾಡಿದ್ರೆ ಆ ಥರ ಆಗಲ್ಲ. ಹಾಲು ಪಾಯಸ ಯಾಕೆ ಗಟ್ಟಿ ಆಗುತ್ತೆ ಅಂದರೆ ನೀವು ಮೊದಲು ಶಾವಿಗೆನ ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಹಾಲು ಹಾಕ್ತೀರಾ. ಬಟ್ ಆ ಥರ ಮಾಡಬಾರ್ದು. ಆ ಥರ ಮಾಡೋದ್ರಿಂದನೇ ಹಾಲು ಪಾಯಸ ಗಟ್ಟಿಯಾಗೋದು. ನೀರು ಮತ್ತು ಹಾಲು ಎರಡನ್ನೂ ಒಂದೇ ಸಲ ಹಾಕ್ಬಿಟ್ಟು ಕುದಿಸ್ಕೋಬೇಕು. ಆವಾಗೇ ಪಾಯಸ ಗಟ್ಟಿ ಆಗದಿರೋ ಕರೆಕ್ಟಾಗಿ ಬರುತ್ತೆ. ಹಾಗೆ ಸ್ವೀಟ್ನೆಸ್ಗೆ ತಕ್ಕಂತೆ ಸಕ್ಕರೆ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರು, ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ 2 ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಶಾವಿಗೆ ಒಂದು 10 ಮಿನಿಟ್ಸ್ಗೆಲ್ಲ ಕರೆಕ್ಟಾಗಿ ಬೇಯ್ದಿರುತ್ತೆ. ಒಂದು 90% ಅಷ್ಟು ಶಾವಿಗೆ ಬೇಯ್ದರೆ ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಸೈಡ್ ಇಟ್ಕೊಬೋಣ. ಪಾಯಸ ಸಹ ರೆಡಿಯಾಗಿತ್ತು. ಅದು ಪೂರ್ತಿ ತಣ್ಣಗಾದ್ಮೇಲೆ ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಪಾಯಸ ಪೂರ್ತಿ ತಣ್ಣಗಾದ್ಮೇಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಾಯಸ ಸಹ ರೆಡಿಯಾಗುತ್ತೆ. ಇದು 2 ದಿನ ಇಟ್ಟರೂ ಗಟ್ಟಿಯಾಗಲ್ಲ, ಇದೇ ಥರ ನೀರು ನೀರಾಗೇ ಇರುತ್ತೆ. ಫ್ರೆಂಡ್ಸ್, ನೀವು ಮಾಡುವಂಥ ಪ್ರೊಸೆಸ್ ನಾನು ತಿಳಿಸ್ಕೊಟ್ಟಿದ್ದೀನಿ, ಅದೇ ಥರ ಮಾಡಿ ನೀವು ಟ್ರೈ ಮಾಡಿ ರೆಸಿಪಿ. ಆಮೇಲೆ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಬಂದಿದೆ ಅಂತ. ಹಾಗೆ ಈಗ ಕರ್ಬೂಜ ಹಣ್ಣಿನ ಪಾನಕ ಸಹ ಮಾಡ್ಕೊಬಿಡೋಣ. ಈಗ ಪಾನಕ ಮಾಡ್ಕೊಳ್ಳಿಕ್ಕೆ ಒಂದು ದೊಡ್ಡದಂಥ ಪಾತ್ರೆಗೆ ಸಕ್ಕರೆ ಹಾಕ್ಕೊಬಿಡೋಣ. ಇವತ್ತು ನಾನು ಸಕ್ಕರೆ ಮತ್ತು ಬೆಲ್ಲ ಎರಡನ್ನೂ ಬಳಸಿದ್ದೀನಿ. ಎರಡೂ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಕುಡೀಲಿಕ್ಕೆ. ಬೇಕಿದ್ರೆ ಬೆಲ್ಲ ಒಂದರಲ್ಲೇ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ನೀರು ಹಾಕ್ಬಿಟ್ಟು ಸಕ್ಕರೆ ಕರಗಾಕ್ಬಿಟ್ಬಿಡೋಣ. ಅಷ್ಟೊತ್ತಿಗೆ ನಾವು ಕರ್ಬೂಜ ಹಣ್ಣೆಲ್ಲ ಕಟ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದು ಒಳಗಡೆ ಸೀಡ್ಸ್ ಎಲ್ಲ ತೆಗೆದುಬಿಟ್ಟು ಇನ್ನು ಉಳಿದಂಥ ಹಣ್ಣೆಲ್ಲ ಐತಲ್ಲ, ಇದನ್ನು ಒಂದು ಸ್ಪೂನಿಂದನೋ ಅಥವಾ ಒಂದು ಚಾಕುಯಿಂದನೋ ಆ ಹಣ್ಣನ್ನು ತಗೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನಾನು ಯಾಕೆ ಈ ಥರ ರೌಂಡಾಗಿ ಕಟ್ ಮಾಡಿದ್ದೀನಿ ಅಂತಂದರೆ, ಈ ನೀಟಾಗಿ ಸ್ಪೂನಲ್ಲೆಲ್ಲ ಹಣ್ಣು ತಗೊಂಡ್ಮೇಲೆ ಆ ಸಿಪ್ಪಿರುತ್ತಲ್ಲ, ಆ ಸಿಪ್ಪಲ್ಲೇ ನಾವು ಪಾನಕ ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಕುಡಿಲಿಕ್ಕೆ ಏನೋ ಒಂಥರ ಇಂಟ್ರೆಸ್ಟ್ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ರೌಂಡ್ ಶೇಪಲ್ಲೇ ಕಟ್ ಮಾಡಿ ಆ ಸಿಪ್ಪು ನಾನು ಕಟ್ ಮಾಡಿದ್ರೆ ಅದಕ್ಕೆ ಸ್ಪೂನ್ ಸಹಾಯದಿಂದ ಹಣ್ಣೆಲ್ಲ ತಗೊತಿದ್ದೀನಿ. ಗ್ರೈಂಡ್ ಮಾಡ್ಬೇಕಾದ್ರೆ ಸ್ವಲ್ಪ ತರಿ ತರಿ ಇರಬೇಕು, ಯಾಕಂದರೆ ನಮಗೆ ಕುಡಿಬೇಕಾದ್ರೆ ಬಾಯಿಗೆ ಹಲ್ಲಲ್ಲಿ ಕರ್ಬೂಜ ಹಣ್ಣು ಸಿಕ್ಕರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬಿಡೋಣ. ನನಗೆ ಮೊದಲಿಂದನೂ ಶ್ರೀರಾಮನವಮಿ ಹಬ್ಬ ಅಂದರೆ ತುಂಬಾ ಇಷ್ಟ. ಯಾಕೆ ಅದೇನೋ ಗೊತ್ತಿಲ್ಲ, ಬಟ್ ಈ ಹಬ್ಬ ಅಂದರೆ ತುಂಬ ಇಂಟ್ರೆಸ್ಟು.
ಹಾಗೆ ಎಲ್ಲ ಹೋದ್ರೂ ಯಾವ ದೇವಸ್ಥಾನಕ್ಕೆ ಹೋದರೂ ಪಾನಕ ಹೆಸರುಬೇಳೆ ಎಲ್ಲ ಕೊಡ್ತಿರ್ತಾರೆ, ಅದು ತಿನ್ನೋಕ್ಕಂತೂ ತುಂಬಾ ಇಷ್ಟ. ಹಾಗೆ ಇದೆಲ್ಲ ಗ್ರೈಂಡ್ ಆದಮೇಲೆ ಇದು ನಾವು ಸಕ್ಕರೆ ಎಲ್ಲ ಹಾಕ್ಕೊಂಡಿದ್ವಲ್ಲ, ಅದು ಸ್ವಲ್ಪ ಒಂದು ಇದು ಮಾಡಿ ಕರಗಿಸ್ಕೊಳ್ಳೋಕ್ಕೆ ಬಿಟ್ಬಿಡೋಣ. ಹಾಗೆ ಇನ್ನೂ ಸ್ವಲ್ಪ ನೀರನ್ನೇ ಆ್ಯಡ್ ಮಾಡಿಕೊಂಡು ನಾವು ಗ್ರೈಂಡ್ ಮಾಡಿದ್ದೆವಲ್ಲ ಕರ್ಬೂಜ ಹಣ್ಣು, ಅದನ್ನು ಸೇರಿಸ್ಕೊಂಡು ಇದರ ಜೊತೆಗೇ ಸ್ವಲ್ಪ ಏಲಕ್ಕಿ ಪೌಡರ್ ಸಹ ಹಾಕ್ಕೊಳ್ಳೋಣ. ಏಲಕ್ಕಿ ಪೌಡರ್ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆ ಇದಕ್ಕೇ ಇನ್ನೂ ಸ್ವಲ್ಪ ಬೆಲ್ಲ ಹಾಕಿಲ್ಲ, ನಾವು ಬರೀ ಸಕ್ಕರೆ ಅಷ್ಟೇ ಹಾಕಿದ್ವಲ್ಲ, ಈಗ ಇನ್ನೂ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಂಬಿಡೋಣ. ಹಾಗೆ ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕಳಿಸ್ಕೊಂಡು ಒಂದು ಸಲ ಬೆಲ್ಲ ಒಂದು ಸ್ವಲ್ಪ ಹೊತ್ತಿಗೆಲ್ಲ ಕರಗಿಬಿಡುತ್ತಲ್ಲ. ಹಾಗೆ ಇದರ ಜೊತೆಗೇ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳೋಣ. ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ, ಸ್ವಲ್ಪ ಸ್ವೀಟ್ನೆಸ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕೋದ್ರಿಂದ. ಪಾನಕ ಸಹ ರೆಡಿ ಆಯಿತು. ಇದನ್ನು ಸಹ ಸೈಡ್ಗೆ ಇಟ್ಕೊಬಿಡೋಣ. ಈ ಪಾನಕ ಅಂತೂ ಪದೇ ಪದೇ ಕುಡಿಬೇಕನ್ಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆ ಈಗ ಕೋಸಂಬರಿ ಸಹ ಮಾಡ್ಕೊಬಿಡೋಣ. ಕೋಸಂಬರಿ ಮಾಡ್ಕೊಳ್ಳಿಕ್ಕೆ ನಾನು ಹೆಸರು ಬೇಳೆನ ಒಂದು 2 ಅವರ್ ಮೊದಲೇ ನೆನೆಸಿಕೊಂಡಿದ್ದೆ. ಅದನ್ನು ಒಂದು 2 ಸಲ ವಾಶ್ ಮಾಡಿಬಿಟ್ಟು ಇವಾಗ ಇಟ್ಕೊಂಡಿದ್ದೀನಿ. ಇದಕ್ಕೆ ಸೌತೆಕಾಯಿ ಹಾಗೆ ಇದರ ಜೊತೆಗೇ ಕಾಯಿ ತುರಿನ ಹಾಕ್ಕೊತಿದ್ದೀನಿ. ಕೋಸಂಬರಿಗೆ ಕಾಯಿ ತುರಿ ಹಾಕೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರ ಜೊತೆಗೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಕ್ಯಾರೆಟ್ ತುರಿನ ಹಾಕ್ಕೊಂಡು ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ನಿಮ್ಮ ಮನೆಗೇನಾದ್ರು ಪೊಮ್ಯಾಗ್ರನೇಟ್ ಇತ್ತು ಅಂದರೆ ಅದರ ಬೀಜ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಪೊಮ್ಯಾಗ್ರನೇಟ್ ಹಾಕಿದ್ರೆ ಕೋಸಂಬರಿಗೆ ತುಂಬ ಟೇಸ್ಟಿಯಾಗಿರುತ್ತೆ, ಒಂಥರ ಡಿಫ್ರೆಂಟಾಗೂ ಇರುತ್ತೆ. ಈಗ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಹೆಸರುಬೇಳೆ ಮತ್ತು ನಾವು ಎಲ್ಲ ಹಾಕಿದ್ದೀವಲ್ಲ ಸೌತೆಕಾಯಿ, ಕ್ಯಾರೆಟು, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಹೊಂದ್ಕೋಬೇಕಲ್ಲ. ಚೆನ್ನಾಗಿ ಕಳಿಸ್ಕೊಂಡು ಹಾಗೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಸಹ ಮಾಡ್ಕೋಬೇಕು. ಒಗ್ಗರಣೆ ಮಾಡೋದ್ರಿಂದ ಕೋಸಂಬರಿ ಅಂತೂ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಸಣ್ಣದೊಂದು ಬಾಣಲೆಗೆ ಆಯಿಲು, ಸ್ವಲ್ಪ ಸಾಸಿವೆ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಒಗ್ಗರಣೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನಾವು ಮದುವೆ ಮನೆಯಲ್ಲಿ ಯಾವ ಥರ ಕೋಸಂಬರಿ ತಿಂತೀವೋ ಅದೇ ಥರನೇ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಕೋಸಂಬರಿ ಸಹ ರೆಡಿ ಆಯಿತು. ಇದನ್ನು ಸಹ ಸರಿ ಇಟ್ಕೊಬಿಡೋಣ. ಹಾಗೆ ಇವತ್ತು ಊಟಕ್ಕೇ ನಾನು ಆಂಧ್ರ ಸ್ಟೈಲಲ್ಲಿ ದಾಲ್ ಪಪ್ಪು ಮಾಡ್ತೀನಿ. ದಾಲ್ ಪಪ್ಪು ಮಾಡಲಿಕ್ಕೆ ಒಂದು ಕುಕ್ಕರ್ಗೆ ಒಂದು ಈರುಳ್ಳಿ, ಟೊಮೊಟೊ, ಹಾಗೆ ಇದರ ಜೊತೆಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೋಬೇಕು. ಇದರ ಜೊತೆಗೇ ಸ್ವಲ್ಪ ಹುಣಸೆಹಣ್ಣನ್ನ ಸೇರಿಸ್ಕೊಂಡು ಹಾಗೆ ಬದನೆಕಾಯಿನ ಸ್ವಲ್ಪ ಹಾಕ್ಕೊಂಡು ಈ ಪಪ್ಪುಗೆ ಸ್ವಲ್ಪ ಟೊಮೊಟೊ ಹಣ್ಣಾಗಿರುವಂಥದ್ದು ಸ್ವಲ್ಪ ಜಾಸ್ತಿನೇ ತೊಗೋಬೇಕು. 4ರಿಂದ 5 ಟೊಮೊಟೊ ಅಷ್ಟು ತಗೋಬೇಕು. ನೀವೇನಾದ್ರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಿದ್ರೆ ಎಲ್ಲ ಕ್ವಾಂಟಿಟಿನೂ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ಒಂದು ನಾನಿವತ್ತು ಮಾಡ್ತಿರೋದು 3 ಜನಕ್ಕೆ, ಅದಕ್ಕೆ ಒಂದು 5 ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆ ಹಾಕ್ಕೊಂಡು ಇದಕ್ಕೆ ಮಸಾಲ ಪೌಡರ್ ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಳೋಣ. ನಿಮ್ಮ ಮನೆಗೆ ಈ ಥರ ಪಪ್ಪು ಪೌಡ್ರ್ ಇಲ್ಲ ಅಂದರೆ ಧನಿಯಾ ಪುಡಿ ಒಂದು 2 ಸ್ಪೂನ್ ಹಾಕ್ಕೊಳ್ಳಿ, ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಅರಿಶಿನ ಒಂದು ಅರ್ಧ ಚಮಚ ಹಾಕ್ಕೊಂಡು ಇದಕ್ಕೆ ಬೇಯಕ್ಕೆ ಬೇಕಾದಷ್ಟು ನೀರನ್ನ ಹಾಕ್ಕೊಳ್ಳೋಣ. ಈ ಹಾಲು ಪಪ್ಪು ಅಂತೂ ತುಂಬಾ ರುಚಿಯಾಗಿರುತ್ತೆ. ಮುದ್ದೆ ರೈಸ್ಗಂತೂ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ರೈಸ್ ಜೊತೆಗಂತೂ ಸೂಪರಾಗಿರುತ್ತೆ. ಮುಚ್ಚಳ ಹಾಕಿಬಿಟ್ಟು ಒಂದು 4 ವಿಸಿಲ್ ಹಾಕಿಸ್ಕೊಳ್ಳೋಣ. 4 ವಿಸಿಲ್ ಆದಮೇಲೆ ತೆಗೆದು ನೋಡೋಣ. ಈಗ 4 ವಿಸಿಲ್ ಬಂದಿದೆ. ಈಗ ತೆಗೆದು ನೋಡ್ಬಿಡೋಣ. ಈಗ ಆ ನೀರೆಲ್ಲ ಚೆನ್ನಾಗಿ ಬೇದಿದೆಯಲ್ಲ, ಆ ನೀರನ್ನೆಲ್ಲ ಸೈಡ್ಗೆ ಹಾಕ್ಕೊಂಬಿಟ್ಟು ಈಗ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ ಅಂದರೆ ಟೊಮೊಟೊ ಮತ್ತು ಬದನೆಕಾಯೆಲ್ಲನೂ ಸಣ್ಣ ಕಟ್ ಮಾಡಿಬಿಟ್ಟು ಒಂದು 8 ವಿಸಿಲ್ ಹಾಕಿಸ್ಕೊಂಡ್ರೆ ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ನಾವು 4 ವಿಸಿಲ್ ಹಾಕಿಸ್ಕೊಂಡಾಗ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಯಾಕಂದರೆ ಆ ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದು ಖಾರ ಎಲ್ಲ ಬೇಕು ಅಂದರೆ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ಒಗ್ಗರಣೆ ಸಹ ಮಾಡ್ಕೊಳ್ಳೋಣ. ಹಾಗೆ ನಾವು ಬೇಳೆ ಕಟ್ಟನ್ನ ಸೈಡ್ ಇಟ್ಕೊಂಡಿದ್ದೀವಲ್ಲ, ಆ ನೀರು ನಿಮಗೆ ಇನ್ನೂ ಸ್ವಲ್ಪ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಳಿಸ್ಕೊಂಡು ಕುದಿಸ್ಕೋಬೋದು. ಇಲ್ಲ ನಮಗೆ ಆ ನೀರು ಬೇಡ, ಈ ಸಾಂಬಾರು ಕ್ವಾಂಟಿಟಿ ಇಷ್ಟೇ ಸಾಕು ಅಂದ್ಕೊಂಡ್ರೆ ಸೈಡ್ ಇಟ್ಕೋಬೇಕು. ಬೇಕಾದರೆ ಅದೇ ನೀರಿಗೆ ಒಗ್ಗರಣೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ರಸಂ ಥರ ತಿನ್ಬೋದು. ಹಾಗೆ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಸಣ್ಣದೊಂದು ಬಾಣಲೆಗೆ ಆಯಿಲು, ಜೀರಿಗೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಈ ಥರ ಒಗ್ಗರಣೆ ಮಾಡಿದಾದಮೇಲೆ ಒಂದು 10 ನಿಮಿಷ ಸ್ಟವ್ ಮೇಲೆ ಇಕ್ಕೊಂಬಿಟ್ಟು ಕುದಿಸ್ಕೋಬೇಕು. ಸಾರು ತುಂಬಾ ಚೆನ್ನಾಗಿರುತ್ತೆ. ಪಪ್ಪು ಸಹ ರೆಡಿಯಾಯಿತು. ಹಾಗೆ ಪಾಯಸನೂ ರೆಡಿಯಾಗಿದೆ, ಕೋಸಂಬರಿನೂ ರೆಡಿಯಾಗಿದೆ. ಈ ಸಾಂಬಾರಂತೂ ಬಿಸಿ ಬಿಸಿ ರೈಸ್ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ನನ್ನ ಚಾನಲ್ ಆದರೂ ಫಸ್ಟ್ ಟೈಮ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ ಕ್ಲಿಕ್ ಮಾಡಿ. ನಿಮಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ.